ಒಂದೂರಿನಲ್ಲಿ ರೇಖಾ ಹೆಸರಿನ ಒಂದು ಹುಡುಗಿ ಇರ್ತಾಳೆ. ಅವಳು ನೋಡೋದಕ್ಕೆ ಲಕ್ಷಣವಾಗಿಯೂ ಇರಲ್ಲ, ಹಾಗೆ ಕಪ್ಪು ಬಣ್ಣ ಹೊಂದಿರ್ತಾಳೆ. ಹಾಗಾಗಿ ಅವಳಿಗೆ ನೋಡೋದಕ್ಕೆ ಬರುವ ಗಂಡನ ಕಡೆಯವರು ಒಪ್ಕೋತಾನೆ ಇರಲಿಲ್ಲ. ಇದರಿಂದ ರೇಖಾ ತುಂಬಾನೇ ನೊಂದಿರ್ತಾಳೆ. ಹೀಗೆ ಒಂದು ದಿನ, ನೋಡಮ್ಮ ರೇಖಾ, ಇವತ್ತು ನಿನಗೆ ನೋಡೋದಕ್ಕೆ ಅಂತ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ. ನೀನು ಒಂದು ಒಳ್ಳೆ ಬ್ಯೂಟಿ ಪಾರ್ಲರ್ ಹೋಗಿ ಮೇಕಪ್ ಮಾಡ್ಕೊಂಡು ಬಾ, ನಾನು ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೋತೀನಿ, ಹೋಗು. ಆದರೂ ಅಮ್ಮ, ಈ ಥರ ಎಲ್ಲ ಮಾಡೋದು ತಪ್ಪು ಅಲ್ವಾ? ಈ ಸತ್ಯನ ನಾವು ಎಷ್ಟು ದಿನ ಅಂತ ಮುಚ್ಚಿಡೋದಕ್ಕಾಗುತ್ತೆ? ಒಂದಲ್ಲ ಒಂದಿನ ಸತ್ಯ ಗೊತ್ತಾಗೇ ಆಗುತ್ತೆ. ಅವಾಗ ನಮಗೆ ಅಲ್ಲಮ್ಮ ಕೆಟ್ಟ ಹೆಸರು. ಹ್ಞೂ, ನೀನು ನೋಡೋದಕ್ಕೆ ಭಾರಿ ಸುಂದರಿ ಇದೆಯಾ ನೋಡು, ಬಂದ್ ಗಂಡಂದ್ರು ನಿಂಗೆ ಹಾಗೆ ಒಪ್ಕೊಂಡ್ಬಿಡ್ತಾರೆ. ಇನ್ನು ಎಷ್ಟು ದಿನ ಅಂತ ನಿನ್ನ ಮನೇಲಿ ಇಟ್ಕೊಳ್ಳೋದು? ಹೆಣ್ಮಕ್ಳಂದ್ರೆ ಸೆರಗಲ್ಲಿ ಕೆಂಡ ಕಟ್ಕೊಂಡಂಗೆ. ಬೇಗ ಒಂದು ಮದುವೆ ಅಂತ ಮಾಡಿಕೊಟ್ರೆ ಹೆಣ್ಣು ಹೆತ್ತವ್ರಿಗೂ ಸ್ವಲ್ಪ ಸಮಾಧಾನ ಸಿಗುತ್ತೆ. ನಿಂಗೆ ಗೊತ್ತಲ್ವಾ ಊರಿನವರು ಹೇಗೆ ಆಡ್ಕೊಂಡು ನಗ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ನಾನು ಬದುಕಿರ್ಬೇಕಾ ಹೇಳು? ಒಂದು ಮಾತಾಡದೆ ಈಗ ನೀನು ಬ್ಯೂಟಿ ಪಾರ್ಲರ್ ಹೋಗ್ತಾ ಇದೆಯಾ ಅಷ್ಟೇ. ಅಮ್ಮ ಆಡಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ರೇಖಾಗೆ ತುಂಬಾನೇ ಬೇಜಾರಾಗಿರುತ್ತೆ. ಆದರೂ ಸ್ವಲ್ಪ ಸಮಾಧಾನ ಮಾಡಿಕೊಂಡು, ಅಮ್ಮ ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಅವರಿಗೂ ವಯಸ್ಸಾಯಿತು, ನಾನು ಎಷ್ಟು ದಿನ ಅಂತ ಅವ್ರಿಗೆ ಭಾರವಾಗಿರ್ಲಿ, ನಾನು ಈಗಲೇ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ. Welcome to Soundarya beauty parlour. ಹೇಳಿ ಮ್ಯಾಮ್, ಏನಾಗಬೇಕಾಗಿತ್ತು? ಮೇಡಮ್, ಇವತ್ತು ನನ್ನ ನೋಡೋದಕ್ಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ. ನೀವು ನನಗೆ ಹೇಗೆ ಮೇಕಪ್ ಮಾಡಿ ಅಂದರೆ ನಾನು ಆ ಮೇಕಪ್ಪಲ್ಲಿ ತುಂಬ ಸುಂದರವಾಗಿ ಕಾಣಬೇಕು. ಹೋ ಹೌದಾ ಮ್ಯಾಮ್, ಕಂಗ್ರ್ಯಾಚುಲೇಷನ್. ಓಕೆ ಬನ್ನಿ, ನೀವು ಹೇಳಿರೋ ಹಾಗೆ ಬ್ಯೂಟಿಫುಲ್ ಆಗಿ ಮೇಕಪ್ ಮಾಡ್ತೀನಿ. ನಿಮ್ಮನ್ನು ನೋಡಿದ ತಕ್ಷಣ ಮದುವೆ ಗಂಡು ರಿಜೆಕ್ಟ್ ಮಾಡ್ದೇನೆ ಒಪ್ಕೊಂಡ್ಬಿಡ್ಬೇಕು. ವಾವ್ ಮ್ಯಾಮ್, ನೀವಂತೂ ನೋಡೋದಕ್ಕೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ ಗೊತ್ತಾ? <laughs> ಹೌದಾ ಮೇಡಮ್, ಇದೆಲ್ಲ ಮೇಕಪ್ ಮಾಡಿದ್ದು ನೀವೇ ಅಲ್ವಾ? ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ಅಂದ ಹಾಗೆ ಮದುವೆ ಏನಾದರೂ ಫಿಕ್ಸ್ ಆದರೆ ಮದುವೆ ದಿನ ನೀವೇ ನನಗೆ ಮೇಕಪ್ ಮಾಡಬೇಕು, ಸರಿನಾ? <laughs> ಈ ಮಾತನ್ನ ನಾನೇ ಹೇಳೋಣ ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಹೇಳ್ಬಿಟ್ರಿ. ಓಕೆ ಮ್ಯಾಮ್, ಮಿಸ್ ಮಾಡದೆ ನಾನೇ ಬರ್ತೀನಿ. ಬ್ಯೂಟಿ ಪಾರ್ಲರಿಂದ ಮನೆಗೆ ಬಂದ ರೇಖಾಳನ್ನು ಅಮ್ಮ ಗುರುತೇ ಹಿಡಿಯಲ್ಲ, ಯಾಕಂದ್ರೆ ಅಷ್ಟು ಸುಂದರವಾಗಿ ಕಾಣ್ತಾ ಇರ್ತಾಳೆ. ಯಾರಮ್ಮ ನೀವು? ಯಾರು ಬೇಕಾಗಿತ್ತು? ಏ ಅಮ್ಮ, ನಾನು ನಿನ್ನ ಮಗಳು ರೇಖಾ. ಹ, ಹ, ಏನು, ನೀನು ರೇಖಾನಾ? ಹ್ಞೂನಮ್ಮ, ನಾನೇ ನಿನ್ನ ಮಗಳು ರೇಖಾ. ಬ್ಯೂಟಿ ಪಾರ್ಲರ್ ಅವರಿಗೆ ಇವತ್ತು ನನ್ನ ನೋಡೋದಕ್ಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ತುಂಬ ಸುಂದರವಾಗಿ ಕಾಣಬೇಕು, ಹಾಗೆ ಮೇಕಪ್ ಮಾಡಿ ಅಂದೆ. ಹೀಗೆ ಮಾಡಿದ್ರು. ಹೇಗಂತ ಇದ್ದೀನಮ್ಮ? ಅಯ್ಯೋ ನನ್ನ ಮುದ್ದು ಬಂಗಾರ, ಎಷ್ಟು ಮುದ್ದ ಕಾಣ್ತಾ ಇದೀಯಾ. ಇವತ್ತು ಬರೋ ಗಂಡು ನಿನ್ನ ಒಪ್ಕೊಳ್ಳದೆ ಇರೋದಕ್ಕೆ ಚಾನ್ಸೇ ಇಲ್ಲ. ಇನ್ನೇನು ಬರ್ತಾ ಇರ್ಬೋದು, ಅವರು ಫೋನ್ ಮಾಡಿದ್ರು.
ನೋಡಿ, ನಮಗೆ ಹುಡುಗಿ ತುಂಬಾನೇ ಇಷ್ಟ ಆಗಿದ್ದಾಳೆ. ನನ್ನ ಮಗನಿಗೂ ಹೀಗೆ ಬೆಳ್ಳಗಿರೋ ಹುಡುಗಿನೇ ಹುಡುಕ್ತಾ ಇದ್ವಿ. ಏನಪ್ಪ ಸತೀಶ, ನಿಂಗೆ ಓಕೆನಾ ಹುಡುಗಿ?
ಹ್ಞೂ ಅಮ್ಮ, ನನಗಿಷ್ಟ ಆಗಿದ್ದಾರೆ. ಅವರಿಗೂ ಒಂದು ಮಾತು ಕೇಳಿ ನೋಡಿ.
ಆ ನೀವು ಕೇಳ್ಬೇಕಂತೇನಿಲ್ಲ, ನನ್ನ ಮಗಳಿಗೂ ನೀವು ಇಷ್ಟ ಆಗಿದ್ದೀರಾ. ನಿನ್ನೆ ಫೋಟೋ ಕಳ್ಸಿದ್ರಲ್ಲ, ಇಷ್ಟ ಅನ್ಲು. ಹುಡುಗ ಹುಡುಗಿ ಒಪ್ಪಿದ್ದಾರೆ ಅಂದಮೇಲೆ ಇನ್ನೇನು ಮದ್ವೆ ತಡ ಮಾಡೋದು ಬೇಡ. ಬರೋ ಶುಕ್ರವಾರನೇ ಇಪ್ಪತ್ನಾಲ್ಕನೇ ತಾರೀಕು ಮುಹೂರ್ತ ಚೆನ್ನಾಗಿದೆ ಅಂತೆ. ಶುಭ ಕಾರ್ಯ ಮುಗಿಸ್ಬಿಡೋಣ, ಏನಂತೀರಾ? ಹಾ ಹಾ ಆದಷ್ಟು ಬೇಗ ಮದುವೆ ಮುಗಿಸ್ಬಿಡೋಣ, ನಮ್ದೇನೂ ಅಭ್ಯಂತರ ಇಲ್ಲ, ನೀವು ಹೇಗೆ ಹೇಳ್ತೀರಾ ಹಾಗೆ. ಮದ್ವೆ ಆದ ಮರುದಿನ ಬೆಳಿಗ್ಗೆ ರೇಖಾ ಮೇಕಪ್ ಎಲ್ಲ ರಿಮೂವ್ ಮಾಡಿ ಹಾಲ್ಗೆ ಬರ್ತಾಳೆ. ರೇಖಾಳನ್ನು ನೋಡಿ ಅತ್ತೆ ಹಾಗೂ ಗಂಡ ಶಾಕ್ ಆಗ್ತಾರೆ.
ಆ, ಅಮ್ಮ, ಯಾರಿವರು? ಇವ್ರನ್ನ ಎಲ್ಲೋ ನೋಡಿರೋ ಹಾಗೆ ನೆನಪಾಗ್ತಾ ಇದೆ, ಆದರೆ ಎಲ್ಲಿ ಅಂತ ಗೊತ್ತಿಲ್ಲ.
ಇನ್ನೆಲ್ಲೋ ನೋಡ್ತೀಯ ಮಗನೇ, ನಿನ್ ಮದ್ವೆಲಿ ನಿನ್ ಪಕ್ಕ ಕುತ್ಕೊಂಡು ತಾಳಿ ಕಟ್ಟಿಸ್ಕೊಂಡವಳು. ಅಯ್ಯೋ ಅಯ್ಯೋ, ಹಾಳಾದವಳೆ, ಮೋಸ ಮಾಡಿ ಮದ್ವೆ ಆಗೋದಕ್ಕೆ ನನ್ ಮಗನೇ ಬೇಕಾಗಿತ್ತಾ? ನೀನು ನಿಮ್ಮಮ್ಮ ಸೇರ್ಕೊಂಡು ನನ್ನ ಮಗನಿಗೆ ಮೋಸ ಮಾಡಿದ್ರ? ಇಷ್ಟು ಕರ್ರಗಿದೆಯಾ, ಮದ್ವೆ ಆಗೋವರೆಗೂ ಮೇಕಪ್ ಮಾಡ್ಕೊಂಡು ಬೆಳ್ಳಗಿದ್ದೀನಿ ಅಂತ ನಾಟಕ ಬೇರೆ ಮಾಡಿಬಿಟ್ಟೆ.
ಥೂ, ನೋಡೋದಕ್ಕೆ ಎಷ್ಟು ಅಸಹ್ಯ ಇದೆಯಾ. ನನಗೆ ಸರಿಯಾದ ಜೋಡಿನೇ ಅಲ್ಲ ನೀನು. ಇವತ್ತು ನಮ್ಮ ಫ್ರೆಂಡ್ಸ್ಗೆಲ್ಲ ಕರೆದು ಪಾರ್ಟಿ ಕೊಡೋಣ ಅಂದ್ಕೊಂಡಿದ್ದೆ. ಸದ್ಯ ಅವ್ರು ಬರೋ ಮುಂಚೆನೇ ನಿನ್ನ ಬಣ್ಣ ಬಯಲಾಯ್ತು. ಇಲ್ಲಾಂದಿದ್ರೆ ನನ್ನ ಮಾನ ಮರ್ಯಾದೆ ಏನಾಗ್ತಾ ಇತ್ತು? ನನಗೆ ಬರ್ತಾ ಇರೋ ಕೋಪಕ್ಕೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. Get out.
ರೇಖಾಗೆ ನಡೆದಿರೋ ಘಟನೆಯಿಂದ ತುಂಬಾನೇ ಬೇಜಾರಾಗುತ್ತೆ. ಈಗ ಅವಳಿಗೆ ಏನ್ ಮಾಡ್ಬೇಕು ಅಂತ ದಿಕ್ಕಿ ತೋಚ್ತಾ ಇರಲ್ಲ. ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ಅಯ್ಯೋ ದೇವ್ರೆ, ಇದ್ರಲ್ಲಿ ನನ್ ತಪ್ಪೇನಿದೆ? ಕಪ್ಪಾಗಿ ಹುಟ್ಟಿರೋದು ನನ್ ತಪ್ಪ. ನಾನೀಗ ಏನ್ ಮಾಡ್ಲಿ? ಈಗ ನಾನು ಎಷ್ಟೊತ್ರು ಏನು ಪ್ರಯೋಜನ ಇಲ್ಲ. ನಾನು ಯಾರಿಗೂ ಬೇಡ ಅಂದಮೇಲೆ ಬದುಕಿದ್ದು ಸತ್ತಂತೆ. ನಾನು ಸತ್ತೋಗ್ಬಿಡ್ತೀನಿ. ರೇಖಾ ಎಲ್ಲರಿಂದ ನೊಂದು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಆದ್ರೆ ಅವಳ ಆಸೆ ಎಲ್ಲ ಹಾಗೆ ಇರೋದ್ರಿಂದ ಮತ್ತೆ ದೆವ್ವ ಆಗಿ ವಾಪಸ್ ಬರ್ತಾಳೆ.
ಹೇ ಮುದ್ಕ, ನಿನ್ನ ಹತ್ರ ನಾನು ಮಾತಾಡಬೇಕು, ಸ್ವಲ್ಪ ನಿಂತ್ಕೋ.
ಯಾರು ನೀನು? ಯಾರು ನೀನು? ನನ್ ಬಿಟ್ಬಿಡು ದೆವ್ವ, ಅಯ್ಯೋ ದೆವ್ವ.
ನಾನು ಬದುಕಿದಾಗ್ಲೂ ನನ್ನ ಜನ ಇಷ್ಟಪಡ್ತಾ ಇರಲಿಲ್ಲ, ನಾನು ಸತ್ತಾಗ್ಲೂ ಇಷ್ಟಪಡ್ತಾ ಇಲ್ಲ. ಯಾರು ನನ್ನ ಇಷ್ಟಪಡಲ್ಲ ಅವ್ರ ಭೂಮಿ ಮೇಲೆ ಬದುಕಿರಬಾರ್ದು. ಮುದ್ಕ, ನನ್ನೇ ದೆವ್ವ ಅಂತೀಯ, ಇರು. ಮನೆಯಿಂದ ಆಚೆ ಹಾಕಿದ ರೇಖಾಳನ್ನು ಕೊನೆ ಪಕ್ಷ ಹುಡುಕುವ ಪ್ರಯತ್ನನೂ ಯಾರು ಮಾಡಲ್ಲ. ಅದು ಸಾಲದು ಅಂತ ಸತೀಶ್ ಅವರಮ್ಮ ಬೇರೆ ಹುಡುಗಿ ಜೊತೆ ತಕ್ಷಣ ಮದುವೆನೂ ಮಾಡಿಸ್ತಾಳೆ. ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ಅಲ್ಲ, ನನ್ ಸತ್ತು ಒಂದ್ ದಿನಾನೂ ಹೋಗಿಲ್ಲ, ಅಷ್ಟು ಬೇಗ ಇನ್ನೊಂದು ಮದುವೆ ಮಾಡ್ಕೊಂಡ್ರ? ಛೇ, ಸಮಾಜದಲ್ಲಿ ಈ ತರ ಜನ ಇರೋದ್ರಿಂದನೇ ನಮ್ಮಂತ ಎಷ್ಟೋ ಒಳ್ಳೆ ಹುಡುಗಿಯರು ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇರೋದು.
ಅಯ್ಯೋ, ಯಾಕ್ರಿ ಪೂಜಾ ಅವರೇ, ಏನಾಯ್ತು? ನೀವು ಆರಾಮಾಗಿದ್ದೀರಾ ತಾನೇ?
ಅದು ಅದು ಸತೀಶ್ ಅವರೇ, ನನ್ನ ಕೈ ಹಿಡಿದು ಯಾರೋ ಜೋರಾಗಿ ತಳ್ದಂಗಾಯ್ತು.
ನನ್ ಗಂಡನ ಪಕ್ಕ ನಾನು ಒಬ್ಳೇ ನಿಂತ್ಕೋಬೇಕು, ನಾನೇ ಕೈ ಇಡಬೇಕು. ಬಂದ್ಬಿಟ್ಲು ಕೈ ಹಿಡ್ಕೊಂಡು ನಿಂತ್ಕೊಳ್ಳಕ್ಕೆ. ಹೋಗೆ, ಯಾವಳವಳು?
ಏನಮ್ಮ ಪೂಜಾ, ಏನ್ ಹೇಳ್ತಾ ಇದೀಯ ನೀನು? ಯಾರೋ ತಳ್ಳಿದ್ರ? ಅದು ಹೇಗ್ ಸಾಧ್ಯ? ನಿಜ ಅತ್ತೆ, ಯಾರೋ ನನ್ನ ಕೈನ ಗಟ್ಟಿಯಾಗಿ ಹಿಡಿದು ಜೋರಾಗಿ ತಳ್ಳಿದ್ರು. ಕೈ ಇನ್ನೂ ನೋವ್ತಾ ಇದೆ. ಈ ಘಟನೆಯಿಂದ ಸತೀಶ್ ಅವರಮ್ಮ ಸತೀಶ, ಹೊಸದಾಗಿ ಬಂದ ಮದುಮಗಳು ಪೂಜಾ ತುಂಬಾನೇ ಗಾಬರಿ ಆಗಿರ್ತಾರೆ. ದಿನಗಳು ಕಳೆದಂತೆ ಪೂಜಾ ಒಂದು ದಿನ ಬ್ಯೂಟಿ ಪಾರ್ಲರ್ ಹೋಗ್ತಾ ಇರ್ತಾಳೆ. ಇದನ್ನು ನೋಡಿದ ರೇಖಾ ಅಲ್ಲೇ ರಸ್ತೆ ಪಕ್ಕ ಜಾದುವಿನಿಂದ ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತಾಳೆ. ಮತ್ತೆ ಆ ಪಾರ್ಲರ್ನಲ್ಲಿ ಬೇರೆ ಹುಡುಗಿಯ ರೂಪ ಧರಿಸಿ ತಾನೇ ನಿಂತಿರ್ತಾಳೆ. ಮೇಡಮ್. ಹಾ ಹೇಳಿ ಮೇಡಮ್, ನಾನು ಗೋಲ್ಡನ್ ಫೇಶಿಯಲ್ ಮಾಡಿಸ್ಕೋಬೇಕಾಗಿತ್ತು, ಮಾಡ್ತೀರಾ? ಮತ್ತೆ ಎಷ್ಟಾಗುತ್ತೆ?
ಹಾಂ ಹಾಂ ಬನ್ನಿ ಮೇಡಮ್, ನೀವು ತುಂಬಾ ಸುಂದರವಾಗಿ ಕಾಣ್ತೀರಾ. ಹಾಂ, ಗೋಲ್ಡನ್ ಫೇಶಿಯಲ್ ಮಾಡ್ತೀನಿ, ಬನ್ನಿ.
ನಾನು ಬಂದಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಇವರು ಒಂಥರ ಮಾತಾಡ್ತಾ ಇದ್ದಾರೆ. ಇಲ್ಲ, ಇವ್ರು ಇರೋದೇ ಈಗ, ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ?
ನಿಮ್ಮ ಫೇಶಿಯಲ್ ಕಂಪ್ಲೀಟ್ ಆಯಿತು, ಎದ್ದೇಳಿ.
ಪೂಜಾ ತನ್ನ ಮುಖನ ಕನ್ನಡಿಯಲ್ಲಿ ನೋಡ್ತಾಳೆ. ನೋಡಿದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ. ಯಾಕಂದ್ರೆ ದೆವ್ವ ರೇಖಾ ವಿಚಿತ್ರ ಮಾಸ್ಕ್ ಅಪ್ಲೈ ಮಾಡಿರ್ತಾಳೆ. ಮತ್ತೆ ಅದು ಮಾಸ್ಕ್ ರಿಮೂವ್ ಮಾಡೋದಕ್ಕೂ ಬರ್ತಾ ಇರಲಿಲ್ಲ. ಅಯ್ಯೋ, ಏನಿದು ಮೇಡಮ್, ನನ್ನ ಫೇಸ್ ಏನ್ ಮಾಡಿದ್ರಿ ನೀವು? ರಿಮೂವ್ ಮಾಡಿ ಫಸ್ಟ್ ಇದನ್ನ.
ಆ ಮಾಸ್ಕ್ ಅಷ್ಟು ಸುಲಭವಾಗಿ ರಿಮೂವ್ ಆಗಲ್ಲ, ಅದು ನೀನೇನೇ ಮಾಡಿದ್ರೂ ಹೋಗಲ್ಲ.
ಯಾರ್ ನೀನು? ನನ್ಗೆ ಯಾಕೆ ಹೀಗೆ ಮಾಡ್ತಾ ಇದೀಯ? ಬಿಟ್ಬಿಡು ನನ್ನ. ಯಾರ್ ನೀನು?
ನಾನು ನಿನ್ ಗಂಡನ ಮೊದಲನೇ ಹೆಂಡತಿ. ಮದುವೆ ಆಗಿ ಒಂದ್ ದಿನ ಆಗಿತ್ತು ಅಷ್ಟೇ. ನಾನು ನೋಡೋದಕ್ಕೆ ಸುಂದರವಾಗಿಲ್ಲ ಅಂತ ನನ್ನ ಬಾಯಿಗೆ ಬಂದಂಗೆ ಬೈದ್ರು. ಅದೇ ಬೇಜಾರಲ್ಲಿ ನಾನು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡೆ. ನಿನ್ನ ಮದುವೆ ಆಗಿ ಅದು ಹೇಗ್ ಖುಷಿಯಾಗಿರ್ತಾರೆ ನಾನು ನೋಡೇ ಬಿಡ್ತೀನಿ.
ಹೌದಾ? ಆದ್ರೆ ಈ ವಿಚಾರ ನಂಗೆ ಗೊತ್ತೇ ಇಲ್ಲ, ಅವರು ಏನು ಹೇಳಿಲ್ಲ. ಇದರಲ್ಲಿ ನನ್ನ ತಪ್ಪು ಏನಿದೆ ಅಕ್ಕ? ಬಿಟ್ಬಿಡಿ ನನ್ನ, ಪ್ಲೀಸ್, ಏನು ಮಾಡಬೇಡಿ.
ಏನು, ನಿಂಗೆ ಈ ವಿಚಾರ ಗೊತ್ತೇ ಇಲ್ವಾ? ಓಹ್, ಅವರು ನಿಂಗೆ ಹೇಳಿದ್ರೆ ನಿನ್ ಮದ್ವೆ ಎಲ್ಲ ಆಗ್ತಾ ಇದ್ದೆ ಹೇಳು, ಅದಕ್ಕೆ ಮುಚ್ಚಿಟ್ಟಿದ್ದಾರೆ ಅನ್ಸುತ್ತೆ.
ಛೇ, ಎಂತ ಪಾಪಿಗಳು ಇವರು. ಮೊದಲನೇ ಹೆಂಡತಿಗೆ ಕಿರುಕುಳ ಕೊಟ್ಟು ಸಾಯಿಸಿ ನನ್ನ ಮದುವೆ ಆಗಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ನೋಡಿ ಅಕ್ಕ, ನೀವೇನ್ ಬೇಜಾರಾಗಬೇಡಿ, ನಾನು ಅವ್ರನ್ನ ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ. ನಿಮ್ಮ ಸಾವಿಗೆ ನ್ಯಾಯ ಕೊಡಿಸಿ ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯೋಗ್ ಮಾಡ್ತೀನಿ. ಮನುಷ್ಯನಿಗೆ ಅಂದ ಮುಖ್ಯ ಅಲ್ಲ, ಮನಸ್ಸಿನ ಸೌಂದರ್ಯ ಮುಖ್ಯ ಅಂತ ಅವರಿಗೆ ಅನಿಸ್ಬೇಕು. ಹಾಗೆ ಮಾಡ್ತೀನಿ, ನೋಡ್ತಾ ಇರಿ.
ನೀನು ಎಷ್ಟು ಒಳ್ಳೆಯವಳು, ನಾನು ನಿನ್ನನ್ನು ತುಂಬಾ ನೋಯಿಸಿದ್ದೀನಿ, ನನ್ನನ್ನು ಕ್ಷಮಿಸು.
ಪರವಾಗಿಲ್ಲ ಅಕ್ಕ, ನಿನ್ ಜಾಗದಲ್ಲಿ ನಾನಿದ್ದಿದ್ರು ಹೀಗೆ ಯೋಚನೆ ಮಾಡ್ತಾ ಇದ್ದೆ.
ನೋಡು ಪೂಜಾ, ನೀನು ಅವ್ರನ್ನ ಜೈಲಿಗೆ ಕಳಿಸಿ ನೀನು ಒಂಟಿಯಾಗಿರೋದು ನನಗೆ ಇಷ್ಟ ಇಲ್ಲ. ನನಗಂತೂ ನನ್ನ ಗಂಡನ ಜೊತೆ ಬಾಳುವ ಅವಕಾಶ ದೇವ್ರು ಕೊಡ್ಲಿಲ್ಲ. ನೀನಾದ್ರೂ ಖುಷಿಯಾಗಿರು, ಹೋಗು.
ಏನಕ್ಕ ಹೇಳ್ತಾ ಇದೀಯಾ? ಇಷ್ಟೆಲ್ಲ ಮಾಡಿರೋರ್ನ ಹಾಗೆ ಬಿಡ್ಬೇಕಾ?
ಹ್ಞೂ ಪೂಜಾ, ಕೆಲವೊಂದ್ಸಲ ವಿಧಿ ನಮ್ ಕೈಲಿ ಏನೇನೋ ತಪ್ಪು ಮಾಡಿಸುತ್ತೆ. ಅದನ್ನ ಕ್ಷಮಿಸಿ ಜೀವನ ಮಾಡ್ಕೊಂಡು ಹೋಗೋರೇ ದೊಡ್ಡ ಮನುಷ್ಯರು. ಇದರಲ್ಲಿ ನನ್ ತಪ್ಪು ಇದೆ ಅನ್ಸುತ್ತೆ. ನಾನು ಬದುಕು ತೋರಿಸ್ಬೇಕಿತ್ತು, ಆದ್ರೆ ಹೇಡಿ ತರ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟೆ.
ನಡೆದಿರೋ ಘಟನೆ ಪೂಜಾ ಎಲ್ಲರಿಗೂ ತಿಳಿಸಿ ಹೇಳ್ತಾಳೆ. ರೇಖಾಳ ಅಮ್ಮ, ಗಂಡ, ಅತ್ತೆ ಎಲ್ಲರಿಗೂ ಅವರ ತಪ್ಪಿನ ಅರಿವಾಗಿರುತ್ತೆ. ಎಲ್ಲರೂ ರೇಖಾ ಹತ್ತಿರ ಕ್ಷಮೆ ಕೇಳ್ತಾರೆ. ಹಾಗೆ ತುಂಬಾನೇ ಸಂಕಟ ಪಡ್ತಾರೆ. ಹಾಗೆ ಅಲ್ವಾ ಜೀವನನು? ಮನುಷ್ಯನಿಗೆ ಇದ್ದಾಗ ಬೆಲೆ ಸಿಗುವುದಿಲ್ಲ ಅನ್ನೋದಕ್ಕೆ ಈ ಒಂದು ಚಿಕ್ಕ ಕಾರ್ಟೂನ್ ಸ್ಟೋರಿ ಉದಾಹರಣೆ.